ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಪಾಂಡವಪುರ ಘಟಕದ ವತಿಯಿಂದ ನಾಡಪ್ರಭು ಕೆಂಪೇಗೌಡರ 516ನೇ ಜನ್ಮ ದಿನಾಚರಣೆಯನ್ನು ಅತ್ಯಂತ ಸರಳವಾಗಿ ಮತ್ತು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕೆಎಸ್ಆರ್ಟಿಸಿ ಸಂಚಾಲನಾಧಿಕಾರಿ ನಾಗರಾಜು, ವಿಭಾಗೀಯ ಸಂಚಾಲನಾಧಿಕಾರಿ ಪರಮೇಶ್ವರಪ್ಪ ಮತ್ತು ಘಟಕ ವ್ಯವಸ್ಥಾಪಕರಾದ ಮಮತಾ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಕಿರಣ್, ಧನಲಕ್ಷ್ಮಿ, ದಯಾನಂದ್ ಮತ್ತು ಆನಂದ್ ರವರಿಗೆ ಅಭಿನಂದನೆ ಸಲ್ಲಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಹಿರಿಯ ಅಧಿಕಾರಿಗಳು, ಜೂನ್ 27, 1510ರಂದು ಕೆಂಪರಾಜೇಗೌಡರು ಮತ್ತು ನಿಂಗಮ್ಮ ದಂಪತಿಗೆ ಜನಿಸಿದ ನಾಡಪ್ರಭು ಕೆಂಪೇಗೌಡರು ವಿದ್ಯಾರ್ಥಿ ಜೀವನದಲ್ಲೇ ನಾಯಕತ್ವದ ಗುಣಗಳನ್ನು ತೋರಿದ್ದುದನ್ನು ಸ್ಮರಿಸಿದರು. ಅವರು ವಿಜಯನಗರ ಸಾಮ್ರಾಜ್ಯದ ಗವರ್ನರ್ ಆಗಿ ಸೇವೆ ಸಲ್ಲಿಸಿ ಮುಂದಿನ ಪೀಳಿಗೆಗೆ ಹೆಸರಾಗುವಂತೆ ಬೆಂಗಳೂರು ನಗರವನ್ನು ನಿರ್ಮಾಣ ಮಾಡುವ ದೃಢ ನಿಶ್ಚಯದಿಂದ ನಾಲ್ಕು ದಿಕ್ಕುಗಳಲ್ಲಿ ಎತ್ತಿನ ಬಂಡಿಗಳನ್ನು ಬಿಡಿಸಿ ಅವು ನಿಂತ ಸ್ಥಳದವರೆಗೆ ನಗರವನ್ನು ರೂಪಿಸಿದ ಮಹಾನ್ ನಾಯಕರಾಗಿದ್ದಾರೆ ಎಂದು ಸ್ಮರಿಸಿದರು. ಕಾರ್ಯಕ್ರಮದಲ್ಲಿ ಕೆಎಸ್ಆರ್ಟಿಸಿ ನೌಕರರಾದ HR Mahesh, Narasimhegowda, Govindaraju, Divakara, Ananthu ಮತ್ತು ನಿಗಮದ ಎಲ್ಲ ಆಡಳಿತ ಮಂಡಳಿಯ ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಸರ್, ಸ್ವಲ್ಪ ಸೈಡ್ ಆಗ್ಬಿಡಿ ಹಂಗೆ. ಓಕೆ ಓಕೆ, ಈ ಕಡೆ ನೋಡಿ.
ಅವರಿಗೆ ಪ್ರಾರ್ಥನೆ ನಮ್ಮ ಘಟಕದ ವೆಂಕಟೇಶ್ ಅವರಿಂದ.
ಶ್ರೀ ಪುರಂದರ ವಿಠಲನ ನಿಜ ದಾಸನೇ, ಶರಣು ಸೇವಿ ವಿನಾಯಕ, ಶರಣು ವಿಘ್ನಪ್ರದಾಯಕ, ಶರಣು ಪಾರ್ವತಿ ತನಯ ಮೂರ್ತಿ.
ಅಂತ ನಮ್ಮ ಎಲ್ಲಾ ಘಟಕದ ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲ ಅಧಿಕಾರಿಗಳು ಸಹ ಸ್ವಾಗತವನ್ನು ಕೋರ್ತಾ ನನ್ನ ಚಿಕ್ಕ ಭಾಷಣವನ್ನು ಮುಗಿಸ್ತೇನೆ ನಾನು.
ಬಂದಿರುವಂತಹ ಗಣ್ಯರಿಗೆ ಸ್ವಾಗತವನ್ನು ಕೋರಿದಂತಹ ಓಂಕಾರ ಅವರಿಗೆ ಧನ್ಯವಾದಗಳು. ಅದೇ ರೀತಿ ಈ ಒಂದು ಸರಳವಾಗಿ ಒಂದು ಉದ್ಘಾಟನೆನ ನಮ್ಮ ಶ್ರೀ ಎಲ್ಲ ಒತ್ತಡಗಳ ನಡುವೆ ಪ್ರೀತಿ, ವಿಶ್ವಾಸ, ಸಂತೋಷದಿಂದ ಹಲವಾರು ವರ್ಷಗಳಲ್ಲಿ ಈ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸಿ ಒಂದು ಸೇವೆಯನ್ನು ಸಲ್ಲಿಸಿ ಈ ಒಂದು ಕರ್ತವ್ಯಕ್ಕೆ.
ಅಲ್ಲಿ ಹಿಂದೆ ಉಂಟು.
ಎಲ್ಲರೂ ಸನ್ಮಾನಿತರ ಹಿಂಭಾಗ ಬಂದು ನಿಂತ್ಕೋಬೇಕು.
ಹಾಗೆ ಇರಿ, ಹಾಗೆ ಇರಿ, ಹಾಗೆ ಇರಿ.
ಹಾಗೆ ರೀ, ಹಾಗೆ ರೀ. ಹಾಗೆ ರೀ.
ಮೂಷಿಕ ವಾಹನ ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯ ಪ್ರದಾಯಕ, ನಿಟಿಲ ನೇತ್ರನ ದೇವಿ ಸುತನೆ, ನಾಗಭೂಷಣ ಪ್ರಿಯನೇ, ನಿಟಿಲ ನೇತ್ರನ ದೇವಿ ಸುತನೆ, ನಾಗಭೂಷಣ ಪ್ರಿಯನೇ, ತಟಿಲತಾಂಕಿತ ಕೋಮಲಾಂಗನೆ, ಕರ್ಣಕುಂಡಲಧಾರನೆ, ತಟಿಲತಾಂಕಿತ ಕೋಮಲಾಂಗನೆ, ಕರ್ಣಕುಂಡಲಧಾರನೆ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾ ಪ್ರದಾಯಕ.
ಘಟಕದಲ್ಲಿ ಆಚರಣೆ ಮಾಡ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಕೆಲವರು ನಿವೃತ್ತಿಯಾದಂತ ನೌಕರರಿಗೂ ಸನ್ಮಾನ ಮಾಡಿದ್ದೀರಿ. ನಿವೃತ್ತಿ ಮುಂದಿನ ದಿನಗಳಲ್ಲಿ ನಿವೃತ್ತಿ ಆಗೋರ್ಗೂ ಸಹ ಸನ್ಮಾನ ಮಾಡಿದ್ದೀರಿ. ನಿಜವಾಗೂ ಅದೊಂದು ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಾಡಪ್ರಭು ಕೆಂಪೇಗೌಡರು ಜೂನ್ 27ನೇ ತಾರೀಕು 1510ನೇ ಇಸ್ವಿನಲ್ಲಿ ನಮ್ಮ ಬೆಂಗಳೂರಿನ ಯಲಹಂಕ ಹತ್ರ ಅವರು ಜನನವಾಗುತ್ತೆ. ಅವರ ತಂದೆ ಕೆಂಪರಾಜೇಗೌಡರು ಮತ್ತೆ ಲಿಂಗಮ್ಮ ಅವರ ದಂಪತಿಯ ಪುತ್ರನಾಗಿ ಜನಿಸಿ ವಿದ್ಯಾಭ್ಯಾಸದ ವೇಳೆಯಲ್ಲೇ ಸಹ ಅವರು ನಿಜವಾಗೂ ಒಂದು ಲೀಡರ್ಶಿಪ್ ಅಂತಾರಲ್ಲ, ಅದನ್ನ ಬೆಳೆಸ್ಕೊಂಡು ಅವರು ಜೀವನವನ್ನ ಸ್ಟಾರ್ಟ್ ಮಾಡ್ತಾರೆ. ಆ ದಿಶೆಯಲ್ಲೇ ಅವರು ವಿದ್ಯಾಭ್ಯಾಸ ಮುಗಿದ ನಂತರ ವಿಜಯನಗರ ಸಾಮ್ರಾಜ್ಯದಲ್ಲಿ ಗವರ್ನರ್ ಆಗಿ, ಅಂದ್ರೆ ಒಂದು ಹುದ್ದೆಯನ್ನು ಅಲಂಕರಿಸಿ ಅವರು ಕೆಲಸವನ್ನ ನಿರ್ವಹಿಸಿ, ನಾನು ಬೆಂಗಳೂರಿನ ನಾನು ನಿರ್ಮಾಣ ಮಾಡ್ಬೇಕಾದ್ರೆ ಯಾವ ರೀತಿ ಅನ್ನೋದಕ್ಕೆ ಅಂದ್ರೆ ಎತ್ತಿನ ಬಂಡಿಗಳನ್ನ ನಾಲ್ಕು ದಿಕ್ಕಿನಲ್ಲಿ ಕಳಿಸಿ ಅದು ಎಲ್ಲಿ ಹೋಗಿ ನಿಂತ್ಕೊಳ್ಳುತ್ತೆ ಅಲ್ಲಿವರೆಗೂ ಸಹ ಆ ಬಾರ್ಡರ್ನ ಮಾರ್ಕ್ ಮಾಡಿ. ಸೊ ಈಗೇನಾಗಿದೆ, ಬೆಂಗಳೂರಿನಲ್ಲಿ ಅಕ್ಕಿಪೇಟೆ ಅಂತೀವಿ, ಬಳೆಪೇಟೆ ಅಂತೀವಿ, ಆ ತರ ಪೇಟೆಗಳನ್ನ ಒಂದೊಂದು ವರ್ಗದವರೆಗೂ ಸಹ ಅವರು ನಿರ್ಮಾಣ ಮಾಡಿ ಬೆಂಗಳೂರನ್ನ ನಿರ್ಮಾಣ ಮಾಡಿದಂತ ಅವರು ಒಬ್ಬ ಮಹಾನುಭಾವಿಯವರು. ಅವ್ರನ್ನ ಇವತ್ತು ನಾವೆಲ್ಲ ನೆನ್ಕೊಂಡು ನಾವು ಇವತ್ತೇನು ಬೆಂಗಳೂರಿನಲ್ಲಿ ಬೆಳೀತಾ ಇದ್ದೇವೆ, ಬೃಹತ್ ಆಕಾರದ ಫ್ಯಾಕ್ಟರಿಗಳಾಗ್ಲಿ ಇನ್ನೊಂದು ಉದ್ಯೋಗಗಳಾಗ್ಲಿ, ಸೊ ಜನಕ್ಕೆ ಇವತ್ತು ನೆಮ್ಮದಿಯ ಜೀವನವನ್ನ ಅಲ್ಲಿ ನೋಡ್ತಾ ಇದ್ದೀವಿ. ಸೊ ಆ ನಿಟ್ಟಿನಲ್ಲಿ ಹಿಂದೆನೆ ಅವರು ಪ್ಲಾನ್ ಮಾಡಿ ನಗರವನ್ನ ನಿರ್ಮಿಸದಲ್ದನೆ ಕೆರೆ ಕಟ್ಟೆಗಳನ್ನ ನಿರ್ಮಿಸಿದ್ರು, ಕೋಟೆ ಪಟ್ಟ ದೇವಸ್ಥಾನಗಳನ್ನ ನಿರ್ಮಿಸಿದ್ರು. ಅಂತ ಕಾಲದಲ್ಲಿ ಮಾಡಿದಂತ ಅವರು ಒಂದು ಸುಂದರ ನಗರವನ್ನ ನಮಗೆ ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ. ಅವ್ರನ್ನ ನಾವು ಇವತ್ತು ನೆನಪು ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ಪುಣ್ಯ ಭಾಗ್ಯ ಅಂತ ಹೇಳ್ತೀವಿ.
ಇದನ್ನ ನಮ್ಮ ಧನಲಕ್ಷ್ಮಿ ಮೇಡಮ್ ಅವರು ಇದನ್ನ ನೆರವೇರಿಸ್ಕೊಡ್ಬೇಕಾಗಿ ಕೇಳ್ಕೊತಾ ಇದೀವಿ. ಕೊಡಿ ಮೊಮೆಂಟೋ ಬಗ್ಗೆ ಎಲ್ಲರೂ ಚಪ್ಪಾಳೆ ಮುಖಾಂತರ ದಯಮಾಡಿ ಅಭಿನಂದಿಸಿ, ಒಂದು ಪ್ರೋತ್ಸಾಹ ಇರಲಿ, ಸಂತೋಷ ಇದ್ದಲ್ಲಿ ತಗೋಬೇಕು.
ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತಿಯ ಶುಭಾಶಯಗಳು. ಕೆಂಪೇಗೌಡರ ಬಗ್ಗೆ ನಮ್ಮ DTO sir ಮತ್ತೆ ನಮ್ಮ DC sir ಅವರು ಸವಿಸ್ತಾರವಾಗಿ ಹೇಳಿದ್ದಾರೆ. ಇನ್ನೇನು ಹೆಚ್ಚಿಗೆ ಮಾತಾಡೋದಿಲ್ಲ. ನನ್ನ ರಿಕ್ವೆಸ್ಟ್ ಇಷ್ಟೇನೆ, ಈ ಜಯಂತಿ ಮಾಡೋ ಸಂದರ್ಭದಲ್ಲಿ ಜಯಂತಿ ಮಾಡೋದ್ರ ಜೊತೆಗೆ ನಾವು ಪ್ರಯಾಣಿಕರಿಗೆ ಸೇವೆ ಕೊಡುವತ್ತ ಗಮನ ಹರಿಸ್ಬೇಕು. ಯಾವುದೇ ಒಂದು ಜಯಂತಿ ಮಾಡಿದ್ರೆ ಯಾವುದೇ ರೂಟ್ಗಳನ್ನ ನಿಲ್ಲಿಸದೆ ಎಲ್ಲ ರೂಟ್ಗಳು ಎಲ್ಲರೂ ಜಯಂತಿ ಮಾಡಿ ನಂತರ ತಮ್ಮ ತಮ್ಮ ಕರ್ತವ್ಯಕ್ಕೆ ಹಾಜರಾಗಿ ಕರ್ತವ್ಯ ನಿರ್ವಹಿಸಬೇಕು ಅಂತ ಕೇಳ್ಕೊತೀನಿ. ಆ ತರ ಮಾಡಿದ್ರೆ ಮಾತ್ರ ಈ ಜಯಂತಿ ಒಂದು ಅರ್ಥಪೂರ್ಣ ಆಗತ್ತೆ. ಜಯಂತಿ ಮಾಡ್ಕೊಂಡು ಕಾಲಹರಣ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಕೊಡೋದು ಒಂದು ಇದಲ್ಲ. ಆದ್ರಿಂದ ಇವತ್ತು ಆಲ್ಮೋಸ್ಟ್ ಎಲ್ಲಾ ರೂಟ್ಗಳು ಆಪರೇಟ್ ಆಗಿದೆ. ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಆಲ್ಮೋಸ್ಟ್ ಎಲ್ಲಾ ಜಯಂತಿನಲ್ಲೂ ಬೆಳಗ್ಗೆ ಮಾಡ್ಬಿಟ್ಟು ಮಧ್ಯಾಹ್ನ ಮಾಡ್ತಾರೆ. ಅದೇ ಪ್ರವೃತ್ತಿನ ಮುಂದುವರಿಸ್ಕೊಂಡು ಈ ಜಯಂತಿ ಒಂದು ಆಚರಣೆ ಮಾಡೋದು ಒಂದು ಉತ್ತಮ ಅಂತ ಅನ್ಕೊಂತ ಇದ್ದೀನಿ. ಮಾತಾಡಲು ಅವಕಾಶ ಕೊಟ್ಟ.
ಎಲ್ಲರಿಗೂ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವದ ಶುಭಾಶಯಗಳು. ಇಲ್ಲಿ ನೆರೆದಿರತಕ್ಕಂಥ ನನ್ನ ಎಲ್ಲ ಸ್ನೇಹಿತರೆ, ನಿವೃತ್ತಿ ಹೊಂದಿರುವ ಮತ್ತು ನಿವೃತ್ತಿ ಹೊಂದುತ್ತಿರುವ ಮತ್ತು ಅಂತರ್ ವಿಭಾಗಕ್ಕೆ ವರ್ಗಾವಣೆಯಾಗಿರುವ ನನ್ನ ಎಲ್ಲ ಸ್ನೇಹಿತರೆ, ಎಲ್ಲ ಪತ್ರಿಕಾ ಮಾಧ್ಯಮದವರೇ, ಇವತ್ತು ರಾಜ್ಯಾದ್ಯಂತ ಅದ್ಧೂರಿಯಾಗಿ ನಾವು ಕೆಂಪೇಗೌಡರ 516ನೇ ಜಯಂತಿಯನ್ನು ನಾವು ಆಚರಿಸ್ತಾ ಇದ್ದೀವಿ.
ಒಂದು ಬೆಂಗಳೂರಿನ ನಿರ್ಮಾತೃ. ಬೆಂಗಳೂರು ಇವತ್ತು ವಿಶ್ವದ ಭೂಪಟದಲ್ಲೇ ಒಂದು ಸ್ಥಾನ ಪಡೆದಿದೆ ಅನ್ನೋದಕ್ಕೆ ಕಾರಣ ಸನ್ಮಾನ್ಯ ಕೆಂಪೇಗೌಡರವರು. ಅವರ ದೂರದೃಷ್ಟಿಯಿಂದ ಏನವತ್ತು ನಗರ ನಿರ್ಮಾಣ ಮಾಡಿದ್ರು, ಅದು ಇವತ್ತು ಬೃಹದಾಕಾರವಾಗಿ ಬೆಳೆದು ವಿಶ್ವದಲ್ಲೇ ಒಂದು ಪ್ರಸಿದ್ಧ ನಗರವಾಗಿ ಬೆಳೆದಿದೆ. ಅದಕ್ಕೆ ಮುಖ್ಯ ಕಾರಣ ಅಂದ್ರೆ ಕೆಂಪೇಗೌಡರ ದೂರದೃಷ್ಟಿ. ಅವರು ವಿಜಯನಗರ ಸಾಮ್ರಾಜ್ಯದಲ್ಲಿ ಸಾಮಂತ ರಾಜರಾಗಿದ್ರು. ಹಂಪೆಯ ವೈಭವವನ್ನು ನೋಡಿ ನಾವು ಕೂಡ ಇದೇ ತರ ಒಂದು ನಗರವನ್ನ, ರಾಜ್ಯವನ್ನ ನಿರ್ಮಾಣ ಮಾಡ್ಬೇಕಂತ ಕನಸ್ಕೊಂಡು ಬೆಂಗಳೂರನ್ನ ನಿರ್ಮಾಣ ಮಾಡಿದ್ರು. ಅದಕ್ಕೆ ಏನೇನ್ ಬೇಕು ಒಂದು ನಗರ ಅಂತ ಹೇಳಿದ್ರೆ ಅದಕ್ಕೆ ಏನೇನ್ ಬೇಕು ಎಲ್ಲವನ್ನೂ ಸಹ ಅದರಲ್ಲಿ ಸೇರಿಸಿ ಒಂದು ನಗರವನ್ನು ನಿರ್ಮಾಣ ಮಾಡಿದ್ರು. ಮುಖ್ಯವಾಗಿ ನೀರಾವರಿ, ಯಾಕಂದ್ರೆ ಯಾವುದೇ ಒಂದು ರಾಜ್ಯ ದೇಶ ಸಮೃದ್ಧ ಆಗಿರ್ಬೇಕಂತ ಹೇಳಿದ್ರೆ ಪ್ರಮುಖವಾಗಿ ಬೇಕಾಗಿರೋದು ನೀರಾವರಿ. ಇವರ ಸ್ಥಳ ಗುರುತಿಸಿದ್ದಲ್ಲಿ ಬೆಂಗಳೂರಿನಲ್ಲಿ ಏನು ಅರ್ಕಾವತಿ ನದಿ ಹರಿತಾ ಇತ್ತು, ಅಲ್ಲೆಲ್ಲ ಹಳ್ಳ ಕೊಳ್ಳಗಳು ತುಂಬ್ಕೊಂಡ್ಬಂದು ಒಂದು ಪ್ರದೇಶದಲ್ಲಿ ಹರಿತಾ ಇದ್ವು. ಸೊ ಈ ಒಂದು ಪ್ರದೇಶದಲ್ಲಿ ನಾನು ನಗರ ಕಟ್ಟಿದ್ದೆ ಆದ್ರೆ ನನಗೆ ನೀರಾವರಿಗೆ ಯಾವುದಕ್ಕೂ ತೊಂದರೆ ಇರೋದಿಲ್ಲ. ಸೊ ಈ ನೀರಿನ ನೆಲೆಯಲ್ಲಿರೋದ್ರಿಂದ ನಗರ ಕಟ್ಟೋದಕ್ಕೆ ಸೂಕ್ತ ಅಂತ ಹೇಳಿ ಒಂದು ಮೊದಲನೇ ಒಂದು ಆದ್ಯತೆ ಕೊಟ್ಟು ನೀರಾವರಿಗೆ ಗಮನ ಕೊಟ್ಟರು. ನಂತರ ಕೆರೆಗಳು, 15 ಮುಖ್ಯ ಕೆರೆಗಳನ್ನ ಕಟ್ಟಿಸಿದ್ರು. ಯಾಕಂದ್ರೆ ನೀರಿರ್ಬೇಕು, ನೀರು ಇಂಪಾರ್ಟೆಂಟು. ಆಮೇಲೆ ಕಲ್ಯಾಣಿಗಳು, ಸಾಕಷ್ಟು ಕಲ್ಯಾಣಿಗಳು ಕಟ್ಟಿಸಿದ್ರು. ಆಮೇಲೆ ಎಲ್ಲಾ ಒಂದು ವೃತ್ತಿ ಆಧಾರಿತ ಮಾರುಕಟ್ಟೆಗಳನ್ನ ಪರಿಚಯಿಸಿದ್ರು ಅಲ್ವಾ. ಬೆಂಗಳೂರಲ್ಲಿ ನೋಡ್ತೀವಿ ಚಿಕ್ಕಪೇಟೆ, ದೊಡ್ಡಪೇಟೆ, ಬಳೆಪೇಟೆ, ಅಕ್ಕಿಪೇಟೆ ಅಲ್ವಾ. ಸಾಕಷ್ಟು ಏನೇನೋ ನಮಗೆ ಜೀವನಕ್ಕೆ ಬೇಕು ಎಲ್ಲಾ ಒಂದು ಒಂದು ತಮ್ಮ ಒಂದು ಆಗಿನ ಕಾಲದಲ್ಲಿ ಒಂದು ದೂರದೃಷ್ಟಿಯಿಂದ ಈ ಎಲ್ಲ 64 ಪೇಟೆಗಳನ್ನ, ಮಾರ್ಕೆಟ್ಗಳನ್ನ ಸ್ಥಾಪಿಸಿ ಒಂದು ವ್ಯವಹಾರಕ್ಕೆ, ವ್ಯಾಪಾರಕ್ಕೆ ಅನುಕೂಲ ಮಾಡಿಕೊಟ್ರು. ಅದೇ ರೀತಿಯಾಗಿ ದೇವಸ್ಥಾನಗಳು, ಸಾಕಷ್ಟು ದೇವಸ್ಥಾನಗಳನ್ನು ಸಹ ನಿರ್ಮಾಣ ಮಾಡಿದ್ರು. ಅವರ ಒಂದು ದೂರದೃಷ್ಟಿಯ ಕಲ್ಪನೆಯಿಂದ ಇವತ್ತು ಬೆಂಗಳೂರು ಬೃಹದಾಕಾರವಾಗಿ ಬೆಳೆದಿದೆ. ಅವರ ಒಂದು ದೂರದೃಷ್ಟಿ ಇಲ್ಲದೆ ಇಲ್ಲ ಅಂತ ಹೇಳಿದ್ರೆ ಇವತ್ತು ಯಾವುದೋ ಒಂದು ನಗರ ಬೇರೆ ಒಂದು ನಗರದ ತರ ಅದು ಒಂದು ಸಣ್ಣ ನಗರವಾಗಿರ್ತಾ ಇತ್ತೇನೋ. ಅದಲ್ಲದೆ ಅವರಿಗೆ ಇನ್ನೊಂದು ನಮಗೆ ನೆನಪಿನಲ್ಲಿ ಇಡಬೇಕಾದ ಅಂಶ ಅಂತ ಹೇಳಿದ್ರೆ ಅವರ ಕುಟುಂಬದ ಒಂದು ಬಲಿದಾನ. ಯಾಕಂದ್ರೆ ತಾವೆಲ್ಲ ಕೇಳಿದ್ರಿ, ಕೆಂಪೇಗೌಡರು ಕೋಟೆ ನಿರ್ಮಿಸುವಂತ ಸಂದರ್ಭದಲ್ಲಿ ಒಂದು ದಕ್ಷಿಣದ ಬಾಗಿಲನ್ನ ನಿಲ್ಲಿಸ್ತಾ ಇರ್ತಾರೆ. ಪದೇ ಪದೇ ನಿಲ್ಲಿಸಿದ್ರು ಕೂಡ ಕೋಟೆಯ ಬಾಗಿಲು, ಹೆಬ್ಬಾಗಿಲು ಬಿದ್ದೋಗ್ತಾ ಇರ್ತದೆ. ಸಾಕಷ್ಟು ಸಾರಿ ಬಿದ್ದೋದ್ಮೇಲೆ ಅವರು ಜ್ಯೋತಿಷಿಗಳನ್ನ ಕೇಳ್ತಾರೆ, ಸ್ವಾಮಿ ಯಾಕೋ ಇದು ಬಾಗಿಲು ಬಿದ್ದೋಗ್ತಾ ಇದೆಯಲ್ಲ, ಯಾಕೆ ನಿಲ್ತಾ ಇಲ್ಲ ಅಂತ, ಇದಕ್ಕೇನೋ ಪರಿಹಾರ ಅಂತ. ಅವಾಗ ಅವ್ರು ಹೇಳ್ತಾರೆ, ಇದಕ್ಕೇನೋ ಒಂದು ಶಾಂತಿ ಮಾಡ್ಬೇಕು, ತುಂಬ ಗರ್ಭಿಣಿಯನ್ನು ಬಲಿ ಕೊಡ್ಬೇಕು ಅಂತ ಜ್ಯೋತಿಷಿಗಳು ಹೇಳ್ತಾರೆ. ಸೊ ಇನ್ನು ಯಾರು ಬಲಿ ಕೊಡ್ಬೇಕು, ಹೆಂಗೆ ಇದನ್ನ ಬಗೆಹರಿಸೋದು ಅಂತೇಳಿ ಅವ್ರು ಚಿಂತಾಕ್ರಾಂತರ ಕುತ್ಕೊಂಡಿರ್ತಾರೆ. ಅದೆಂಗೋ ಅವರ ಸೊಸೆಗೆ ಒಂದು ಮಾಹಿತಿ ಸಿಗುತ್ತೆ, ಇದು ಲಕ್ಷ್ಮೀದೇವಿ ಅವರಿಗೆ. ಸೊ ನಮ್ಮ ಮಾವ ಎಷ್ಟು ಚಿಂತಾಕ್ರಾಂತರಾಗಿದ್ದಾರೆ, ಒಂದು ರಾಜ್ಯಕ್ಕಾಗಿ ಅವರಿಷ್ಟೆಲ್ಲ ಕಷ್ಟಪಟ್ಟು ಹೋರಾಡ್ತಾ ಇದ್ದಾರೆ ಅಂತ ಅವರ ಮನಸ್ಸಿನ ಭಾವನೆಯನ್ನು ಅರ್ಥ ಮಾಡಿಕೊಂಡು ಅವರೇ ಸ್ವಯಂ ಬಲಿಯಾಗಿ ಅದ್ ಮಾರದಿನೇ ಆಶ್ಚರ್ಯ ಎಂಬಂತೆ ಆ ಕೋಟೆ ಬಾಗಿಲು ನಿಂತ್ಕೊಂಡ್ಬಿಡ್ತದೆ. ಸೊ ತಮ್ಮ ಒಂದು ಕುಟುಂಬದ ಒಂದು ಬಲಿದಾನದಿಂದ ಬೆಂಗಳೂರು ನಗರವನ್ನು ಇವತ್ತು ಸ್ಥಾಪಿಸ್ತಾರೆ. ಸ್ನೇಹಿತರೆ, ಇವಾಗಿನ ಎಷ್ಟೋ ಜನ ಕುಟುಂಬ ಬಲಿದಾನ ಹೋಗ್ಲಿ, ನನಗೇನೇ ಸಿಗುತ್ತೆ ಅಂತ ನೋಡುವಂತ ಒಂದು ಕಾಲದಲ್ಲಿ, ಆಗಿನ ಕಾಲದಲ್ಲಿ ತಮ್ಮ ಕುಟುಂಬದ ಒಂದು ಬಲಿದಾನ ಕೊಟ್ಟು ಸಾಕಷ್ಟು ಶ್ರಮವಹಿಸಿ ಸಾಕಷ್ಟು ಹಣ ವೆಚ್ಚ ಮಾಡಿ ಕೆಂಪೇಗೌಡರು ಒಂದು ದೂರದೃಷ್ಟಿಯಿಂದ ಈ ಬೆಂಗಳೂರು ನಗರವನ್ನು ಕಟ್ಕೊಟ್ಟಿರೋದ್ರಿಂದ ಈ ನಮ್ಮ ಒಂದು ನಾಡಿನ ಜಲ ಮತ್ತು ಭಾಷೆ ಎಲ್ಲವಕ್ಕೂ ಕೂಡ ಮನ್ನಣೆ ನೀಡಿ ಬೆಂಗಳೂರನ್ನ ಕಟ್ಟಿಸಿದ್ದಾರೆ. ನಾವೆಲ್ಲ ಏಕ ಈ ಜಯಂತ್ಯೋತ್ಸವಗಳನ್ನ ಆಚರಣೆ ಮಾಡ್ತೇವೆ ಅಂತ ಹೇಳಿದ್ರೆ ನಾವಿವು ತತ್ವ ಆದರ್ಶಗಳನ್ನ ಪಾಲಿಸ್ಕೊಂಡು ಹೋಗ್ಬೇಕು ಅಲ್ವಾ? ಅವ್ರ ದೂರದೃಷ್ಟಿ ನಾವು ಪಾಲನೆ ಮಾಡಬೇಕು. ಅವರ ಒಂದು ಬಲಿದಾನ, ಬಲಿದಾನ ಅಂತ ಹೇಳಿದ್ರೆ ನಾವೇನು ಯಾರು ಬಲಿದಾನ ಮಾಡಬೇಕಾಗಿಲ್ಲ. ಅವರ ದೂರದೃಷ್ಟಿ ಏನಿತ್ತು, ನಾವು ಈಗ ಪ್ರಸ್ತುತ ಏನು ಕೆಲಸ ನಿರ್ವಹಿಸ್ತಾ ಇದೀವಿ, ಚಾಲಕ ನಿರ್ವಾಹಕರು, ತಾಂತ್ರಿಕ ಸಿಬ್ಬಂದಿಗಳು ನಮ್ಮ ನಮ್ಮ ಕೆಲಸಗಳನ್ನೆಲ್ಲ ಕರೆಕ್ಟಾಗಿ ಮಾಡಿಬಿಟ್ರೆ ಸಾಕು. ತಾಂತ್ರಿಕ ಸಿಬ್ಬಂದಿಗಳು ಒಂದು ಉತ್ತಮವಾಗಿ ಗಾಡಿಯನ್ನು ರಿಪೇರಿ ಮಾಡಿಕೊಡ್ಬೇಕು. ಚಾಲಕ ನಿರ್ವಾಹಕರು ಯಾವುದೇ ಒಂದು ರಸ್ತೆಯಲ್ಲಿ ಪ್ರಯಾಣಿಕರಿಗೆ ಅನಾನುಕೂಲವಾಗದಂತೆ, ವಿಶೇಷವಾಗಿ ಮಕ್ಕಳಿಗೆ, ವೃದ್ಧರಿಗೆ ಸ್ವಲ್ಪ ಗಮನ ಹರಿಸಿ. ಯಾರೋ ಮಕ್ಕಳು ಕೈ ಅಂತಾರೆ, ದಯವಿಟ್ಟು ಅವರಿಗೆ ನೆಗ್ಲೆಕ್ಟ್ ಮಾಡಬೇಡಿ, ನಿರಾಕರಣೆ ಮಾಡಬೇಡಿ, ನಿಲ್ಲಿಸಿ ನಿಲ್ಲಿಸಿ ಹತ್ಕೊಂಡೋಗಿ. ನಿಮಗೆ ಖುಷಿ ಪಡ್ತಾರೆ, thanks ಹೇಳ್ತಾರೆ ಅಲ್ವಾ? ಮಕ್ಕಳೆಲ್ಲ ನಿಂತ್ಕೊಂಡು ಹೋಗಿರ್ತಾರೆ, ಕೈ ಅಂದ್ರೆ ನಿಲ್ಲಿಸಿ, ಏನೋ 2 ನಿಮಿಷ ಹೋಗೋದ್ರಲ್ಲಿ ಗಂಟೆನಿಲ್ಲ, ಯಾರೋ ಒಂದು ಸ್ಟಾಪ್ ಕೊಡೋಣ ಅಂತ ಹೇಳ್ತಾರೆ. ಸೊ ನಾವು ಈಗ KSRTCಯಲ್ಲಿ ಈಗ ಒಂದು ಅತ್ಯುತ್ತಮವಾಗಿ ಕೆಲಸವನ್ನು ಎಲ್ಲರೂ ಸೇರಿ, ನಾವು ನೀವೆಲ್ಲ ಸೇರಿ ನಿರ್ವಹಿಸ್ತಾ ಇದ್ದೀವಿ. ವಿಶೇಷವಾಗಿ ಶಕ್ತಿ ಯೋಜನೆ ಬಂದ ನಂತರ ಎಲ್ಲರೂ ಶಕ್ತಿ ಮೀರಿ ಕೆಲಸ ನಿರ್ವಹಿಸ್ತಾ ಇದ್ರೆ ಅದರಲ್ಲಿ ಎರಡು ಮಾತಿಲ್ಲ. ಆದರೂ ಕೂಡ ಇನ್ನೇನು ಸಣ್ಣ ಪುಟ್ಟ ಲೋಪದೋಷಗಳಿದ್ದಾವೆ, ಅವನ್ನೆಲ್ಲ ತಿದ್ಕೊಂಡು ಒಂದು ಪ್ರಯಾಣಿಕರಿಗೆ ಒಂದು ಉತ್ತಮವಾದ ಸೇವೆಯನ್ನು ಕೊಡುವತ್ತ ನಾವು ನೀವು ಎಲ್ಲರೂ ಸೇರಿ ಕೆಲಸ ಮಾಡೋಣ ಅಂತ ಹೇಳ್ತಾ, ಈ ಮಹನೀಯರ ಜಯಂತಿ ಆಚರಣೆ ಮಾಡಿದ್ರ ಜೊತೆಗೆ ಅವ್ರ ತತ್ವ ಆದರ್ಶಗಳನ್ನ ಅಳವಡಿಸಿಕೊಂಡು ಪಾಲನೆ ಮಾಡಿದ್ದಾದ್ರೆ ಆ ಜಯಂತಿಗೆ ಒಂದು ಅರ್ಥ ಇರ್ತದೆ. ಸುಮ್ಮನೆ ನಾವು ಎಲ್ಲರೂ ಜಯಂತಿ, ಮಹನೀಯರ ಜಯಂತಿ ಮಾಡಿ ಆಮೇಲೆ ಮಾಮೂಲಿನ ಅಂತ ಆದ್ರೆ ಅದಕ್ಕೇನು ಅರ್ಥ ಆದಿಲ್ಲ. ಆ ಮೂಲಕ ಮಹನೀಯರಿಗೆ ಗೌರವ ಸಲ್ಲಿಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ಕೆಂಪೇಗೌಡ.
ನಮ್ಮ ಕಿರಣ್ ಸರ್ ಅವರ ಸಹಯೋಗದಿಂದ ಬನ್ನಿ, ದಯಮಾಡಿ ಬನ್ನಿ ಸರ್. ನಮ್ಮ ಘಟಕ ಅದೇ ರೀತಿ ನಮ್ಮ ಘಟಕದ ಅದೇ ರೀತಿ ನಮ್ಮ ಘಟಕದಲ್ಲಿ ಹಲವಾರು ವರ್ಷಗಳಿಂದ ಒಂದು ಮೆಕ್ಯಾನಿಕ್ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸಿ ಅಂತರ್ನಿಗಮಕ್ಕೆ ವರ್ಗಾವಣೆಯಾಗಿರುವಂತಹ ಜಲ್ರಿನವರು ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಒಂದು ಸನ್ಮಾನ ಕಾರ್ಯ.